ಜೈ ರಾಮಕೃಷ್ಣ. ನಮಸ್ತೆ. ಯುಗಾವತಾರ ಶ್ರೀರಾಮಕೃಷ್ಣ ಗ್ರಂಥಾಧ್ಯಯನಕ್ಕೆ ತಮ್ಮೆಲ್ಲರಿಗೂ ಸ್ವಾಗತ. ಅಧ್ಯಾಯ 46, ಸಂನ್ಯಾಸಕ್ಕೆ ಸನ್ನಾಹ. ಪಶ್ಚಿಮ ಭಾರತದವನಾದ ತೋತಾಪುರಿ ಪೂರ್ವ ಭಾರತದ ದಕ್ಷಿಣೇಶ್ವರಕ್ಕೆ ಬಂದದ್ದು ಒಂದು ದೈವ ನಿಯಾಮಕವೇ ಸರಿ. ಈತ ಪರಿವ್ರಾಜಕ ಪರಮಹಂಸ ಸನ್ಯಾಸಿ. ಪವಿತ್ರ ನರ್ಮದಾ ತೀರದಲ್ಲಿ ಬಹುದೀರ್ಘ ಕಾಲದವರೆಗೆ ಆಧ್ಯಾತ್ಮಿಕ ಸಾಧನೆಗಳಲ್ಲಿ ತೊಡಗಿ ಕಠಿಣ ತಪಸ್ಸನ್ನಾಚರಿಸುತ್ತಾ ನಿರ್ವಿಕಲ್ಪ ಸಮಾಧಿಯನ್ನು ಹೊಂದಿದ್ದವನು ಈತ. ಬ್ರಹ್ಮಜ್ಞಾನಿಯಾದ ಪರಮಹಂಸ ಇವನೆಂದು ಆ ಪ್ರಾಂತದ ಸಾಧು ಸನ್ಯಾಸಿಗಳೆಲ್ಲ ಅರಿತಿದ್ದರು. ಬ್ರಹ್ಮ ಸಾಕ್ಷಾತ್ಕಾರವನ್ನು ಹೊಂದಿದ ಬಳಿಕ ಪರಿವ್ರಾಜಕನಂತೆ ಅಲೆದಾಡಬೇಕೆಂಬ ಇಚ್ಛೆ ಆತನ ಮನದಲ್ಲುದಿಸಿತು ಮತ್ತು ಅದರ ಪ್ರೇರಣೆಯಿಂದಲೇ ಆತನೀಗ ಪೂರ್ವ ಭಾರತದ ತೀರ್ಥಕ್ಷೇತ್ರಗಳನ್ನು ಸಂದರ್ಶಿಸುತ್ತಾ ನಡೆದಿದ್ದ. ಬ್ರಹ್ಮಜ್ಞಾನಿಯಾದವನು ಸದಾ ಆತ್ಮತೃಪ್ತ. ಸಮಾಧಿಯಲ್ಲಿರುವಾಗ ಅವನು ಬ್ರಹ್ಮದಲ್ಲಿ ಲೀನವಾಗಿ ಆನಂದವನ್ನು ಅನುಭವಿಸುತ್ತಿರುತ್ತಾನೆ. ಸಮಾಧಿಯಿಂದ ಇಳಿದು ಬಂದಾಗ ಸಮಸ್ತ ಜಗತ್ತನ್ನು ಮಾಯೆಯ ಮೂಲಕ ವ್ಯಕ್ತವಾಗಿರುವ ಅದೇ ಪರಬ್ರಹ್ಮವೇ ಎಂಬಂತೆ ಕಾಣುತ್ತಾನೆ. ದೇವಾಲಯ ತೀರ್ಥಕ್ಷೇತ್ರಗಳನ್ನು ಸಾಧು ಸಂತರನ್ನೂ ಸಂದರ್ಶಿಸುತ್ತಾ ಅವುಗಳಲ್ಲಿ ಬ್ರಹ್ಮವನ್ನನುಭವಿಸುತ್ತಾ ಕಾಲಯಾಪನೆ ಮಾಡುತ್ತಾನೆ. ಬ್ರಹ್ಮಜ್ಞಾನಿಯಾದ ತೋತಾಪುರಿಯೂ ಈ ಪ್ರಕಾರವಾಗಿ ಸಂಚಾರ ಮಾಡುತ್ತಾ ಗಂಗಾಸಾಗರ ಸಂಗಮವನ್ನು, ಪುರಿ ಜಗನ್ನಾಥನನ್ನು ಸಂದರ್ಶಿಸಿದ. ಅಲ್ಲಿಂದ ಭಾರತದ ವಾಯುವ್ಯ ಪ್ರಾಂತದ ಕ್ಷೇತ್ರಗಳನ್ನು ಸಂದರ್ಶಿಸುವ ಉದ್ದೇಶದಿಂದ ದಕ್ಷಿಣೇಶ್ವರದ ಮಾರ್ಗವಾಗಿ ಬಂದು ಅಲ್ಲಿ ಇಳಿದುಕೊಂಡ. ಸಾಮಾನ್ಯವಾಗಿ ಯಾವ ಸ್ಥಳದಲ್ಲಿಯೂ ಅವನು 3 ದಿನಗಳಿಗಿಂತ ಹೆಚ್ಚು ಕಾಲ ನಿಂತವನೇ ಅಲ್ಲ. ಅಂತೆಯೇ ಕಾಳಿ ದೇವಾಲಯದಲ್ಲೂ ಹೆಚ್ಚೆಂದರೆ 3 ದಿನಗಳ ಕಾಲ ಉಳಿದುಕೊಳ್ಳುವ ಉದ್ದೇಶದಿಂದಲೇ ಅವನು ಬಂದು ಇಳಿದುಕೊಂಡದ್ದು. ಆದರೆ ಆತನ ನೆರವಿನಿಂದ ತನ್ನ ಪುತ್ರನನ್ನು ಅದ್ವೈತ ಸಾಧನೆಯಲ್ಲಿ ಪರಿಪೂರ್ಣನನ್ನಾಗಿಸಲೆಂದು ಲೀಲಾಮಯಿ ಜಗನ್ಮಾತೆಯೇ ತನ್ನನ್ನು ಅಲ್ಲಿಗೆ ಕರೆಯಿಸಿಕೊಂಡದ್ದು ಎಂಬುದು ತೋತಾಪುರಿಗೆ ಆಗ ಗೊತ್ತಾಗಲಿಲ್ಲ. ಕಾಳಿ ದೇವಾಲಯದ ಬಳಿಗೆ ಬಂದ ತೋತಾಪುರಿ ನದಿಘಟ್ಟದ ಆವರಣದಲ್ಲಿ ವಿಶ್ರಮಿಸುತ್ತಿದ್ದಾನೆ. ಸಮೀಪದಲ್ಲೇ ಶ್ರೀರಾಮಕೃಷ್ಣರು ಮೈಮೇಲೆ ಒಂದೇ ಒಂದು ವಸ್ತ್ರವನ್ನುಟ್ಟು ಅನ್ಯಮನಸ್ಕರಾಗಿ ಒಬ್ಬ ಸಾಮಾನ್ಯ ವ್ಯಕ್ತಿಯಂತೆ ಕುಳಿತಿದ್ದಾರೆ. ಆದರೆ ಅವರ ಮುಖ ಮಾತ್ರ ತಪೋದೀಪ್ತವಾಗಿದೆ. ಭಕ್ತಿಭಾವದ ಕಳೆ ಎದ್ದು ಕಾಣುತ್ತಿದೆ. ತೋತಾಪುರಿಯ ದೃಷ್ಟಿ ಅಕಸ್ಮಾತ್ತಾಗಿ ರಾಮಕೃಷ್ಣರ ಮೇಲೆ ಬಿದ್ದಿತು. ತಕ್ಷಣ ಅವನು ಆಶ್ಚರ್ಯದಿಂದ ಅವರನ್ನೇ ದಿಟ್ಟಿಸತೊಡಗಿದ. ಅರೆ, ಆ ಮುಖದಲ್ಲಿ ಅದೇನು ಆಕರ್ಷಣೆ, ಅದೆಂಥ ದೈವಿ ತೇಜಸ್ಸು! ಇವನೊಬ್ಬ ಸಾಧಾರಣ ವ್ಯಕ್ತಿಯಲ್ಲ ಎಂಬುದು ಅವನಿಗೆ ತಕ್ಷಣ ಗೋಚರವಾಯಿತು. ಅಲ್ಲದೆ ಅದ್ವೈತ ಸಾಧನೆಗೆ ಈತನಷ್ಟು ಯೋಗ್ಯರಾದ ವ್ಯಕ್ತಿಗಳು ಸಿಗುವುದು ದುರ್ಲಭವೆಂದೂ ಅವನಿಗನ್ನಿಸಿತು. ಅಚ್ಚರಿ ಕುತೂಹಲಗಳಿಂದ ತೋತಾಪುರಿ ಎದ್ದು ನಿಂತ. ಆಹ್, ತಂತ್ರ ಸಾಧನೆಯಿಂದ ತುಂಬಿ ಹೋಗಿರುವ ಈ ಬಂಗಾಳದಲ್ಲಿ ವೇದಾಂತ ಸಾಧನೆಗೆ ಇಷ್ಟು ಯೋಗ್ಯನಾದವನೊಬ್ಬ ಇರಲು ಸಾಧ್ಯವೇ ಎಂದು ಆಲೋಚಿಸುತ್ತಾ ಮುಂದೆ ಬಂದ. ಶ್ರೀರಾಮಕೃಷ್ಣರನ್ನು ಸೂಕ್ಷ್ಮವಾಗಿ ಪರಿಶೀಲಿಸುತ್ತಾ ತನಗೆ ಸಹಜವಾದ ದರ್ಪದ ದನಿಯಲ್ಲಿ ಮಾತನಾಡಿಸಿದ. ಏನಯ್ಯ, ನಿನ್ನನ್ನು ನೋಡಿದರೆ ತುಂಬಾ ಸಮರ್ಥನಾದ ಸಾಧಕನಂತೆ ಕಾಣುತ್ತೀಯೇ? ನಿನಗೆ ವೇದಾಂತದ ಸಾಧನೆ ಮಾಡಲು ಇಚ್ಛೆ ಇದೆಯೇ? ಏನೆನ್ನುವೆ? ಜಟೆಗಟ್ಟಿದ್ದ ದೀರ್ಘದೇಹಿಯತ್ತ ತಿರುಗಿ ಶ್ರೀರಾಮಕೃಷ್ಣರು ಮೆಲುದನಿಯಲ್ಲಿ ನುಡಿದರು. ನಾನು ಏನು ಮಾಡಬೇಕೋ ಏನು ಮಾಡಬಾರದೋ ನನಗೊಂದೂ ತಿಳಿಯದು. ನನ್ನ ತಾಯಿಗೆ ಅದೆಲ್ಲ ಗೊತ್ತು. ಅವಳು ಹ್ಮ್ ಎಂದರೆ ಮಾಡುತ್ತೇನೆ. ಈ ಯುವಕ ತನ್ನ ಹೆತ್ತ ತಾಯಿಯನ್ನುದ್ದೇಶಿಸಿ ಹಾಗೆಂದನೆಂದು ತಿಳಿದು ತೋತಾಪುರಿ ಹೇಳಿದ, ಸರಿ, ಹಾಗಾದರೆ ಬೇಗ ಹೋಗಿ ಕೇಳಿಕೊಂಡು ಬಾ, ನಾನಿಲ್ಲಿ ಹೆಚ್ಚು ಹೊತ್ತು ಇರುವುದಿಲ್ಲ. ಶ್ರೀರಾಮಕೃಷ್ಣರು ಅದಕ್ಕೇನೂ ಹೇಳದೆ ಎದ್ದು ಮೆಲ್ಲನೆ ಕಾಳಿ ದೇವಾಲಯದತ್ತ ಹೆಜ್ಜೆ ಹಾಕಿದರು. ಕಾಳಿಯ ಮುಂದೆ ನಿಂತು ಭಾವಾವಿಷ್ಟರಾಗಿ ಕೇಳಿದರು, ಅಮ್ಮ, ನಾನೀಗ ಏನು ಮಾಡಬೇಕು? ಕೂಡಲೇ ಜಗನ್ಮಾತೆಯ ಆದೇಶ ದೊರೆಯಿತು. ಹೋಗು, ಅವನು ಹೇಳಿಕೊಡುವುದನ್ನು ಕಲಿತುಕೋ, ನಿನಗೆ ಅದ್ವೈತವನ್ನು ಕಲಿಸಲೆಂದೇ ಅವನಿಲ್ಲಿಗೆ ಬಂದಿರುವುದು. ಅರ್ಧ ಬಾಹ್ಯಾವಸ್ಥೆಯಲ್ಲಿ ಶ್ರೀರಾಮಕೃಷ್ಣರು ನದಿಘಟ್ಟಕ್ಕೆ ಮರಳಿದರು. ಅವರ ಮುಖ ಆನಂದದಿಂದ ಬೆಳಗುತ್ತಿತ್ತು. ಮಂದಹಾಸ ಭರಿತರಾಗಿ ತೋತಾಪುರಿಯ ಬಳಿಗೆ ಬಂದು, ತಾಯಿ ಅನುಮತಿ ನೀಡಿದ್ದಾಳೆ, ನಾನು ನಿಮ್ಮ ಬಳಿ ವೇದಾಂತ ಸಾಧನೆ ಮಾಡಬೇಕಂತೆ ಎಂದರು. ಇವನು ತಾಯಿ ಎನ್ನುತ್ತಿರುವುದನ್ನು ತನ್ನ ಹೆತ್ತಮ್ಮನನ್ನಲ್ಲ, ಗುಡಿಯಲ್ಲಿರುವ ವಿಗ್ರಹವನ್ನು ಎಂದು ಆಗ ಗೊತ್ತಾಯಿತು ಅವನಿಗೆ. ತುಟಿಯಂಚಿನಲ್ಲಿ ಪರಿಹಾಸದ ಕಿರುನಗೆ ಮೂಡಿತು. ಅವರ ಶಿಶು ಸಹಜ ಸರಳತೆಯನ್ನು ಕಂಡು ಸಂತೋಷವಾಯಿತಾದರೂ ಇದು ಈತನ ಅಜ್ಞಾನದ ಪರಿಣಾಮ ಅಷ್ಟೇ ಎಂದು ಮನದಲ್ಲೇ ಹೇಳಿಕೊಂಡ. ಏಕೆಂದರೆ ವೇದಾಂತೋಕ್ತವಾದ ಪರಬ್ರಹ್ಮವನ್ನಲ್ಲದೆ ಬೇರಾವ ದೇವದೇವಿಯರನ್ನು ಒಪ್ಪಿಕೊಳ್ಳುವವನಲ್ಲ ಅವನು. ಸಾಧಕನು ಧ್ಯಾನ ಪರಾಯಣನೂ ಸಂಯಮಿಯೂ ಆಗಿದ್ದು ಪರಬ್ರಹ್ಮನಲ್ಲಿ ಶ್ರದ್ಧೆ ಹೊಂದಿರಬೇಕೇ ಹೊರತು ಆ ಪರಬ್ರಹ್ಮದ ಕೃಪೆಯನ್ನು ಕೋರುತ್ತಾ ಪ್ರಾರ್ಥನೆ ಉಪಾಸನೆ ಮಾಡುವುದು ಮೌಢ್ಯವೆಂಬುದು ಆತನ ಖಚಿತ ಅಭಿಪ್ರಾಯ.
ಬ್ರಹ್ಮನ ಶಕ್ತಿ ಎಂದು ಕರೆಯಲ್ಪಡುವ ಹಾಗೂ ತ್ರಿಗುಣ ಸ್ವರೂಪವಾದ ಮಹಾಮಾಯೆ ಎಂಬುದಂತೂ ಅವನ ದೃಷ್ಟಿಯಲ್ಲಿ ಕೇವಲ ಭ್ರಮೆ. ಮಾಯೆಯ ಅಸ್ತಿತ್ವವನ್ನೇ ಒಪ್ಪಿಕೊಳ್ಳದವನು ಆಕೆಯ ಉಪಾಸನೆಯನ್ನು, ಆಕೆಯಲ್ಲಿ ಕೃಪಾಯಾಚನೆ ಮಾಡುವುದನ್ನು ಸಹಿಸಿಯಾನೆ. ಆದರೂ ಅವನು ಶ್ರೀರಾಮಕೃಷ್ಣರಿಗೆ ಆಗ ಆ ಬಗ್ಗೆ ಹೇಳಲಿಲ್ಲ. ತನ್ನಿಂದ ದೀಕ್ಷೆ ಪಡೆದು ಜ್ಞಾನಮಾರ್ಗ ಸಾಧನೆಯಲ್ಲಿ ತೊಡಗಿದೊಡನೆ ಇವನ ಈ ಮೌಢ್ಯವೆಲ್ಲ ತೊಲಗಿ ಹೋಗುತ್ತದೆ ಎಂದು ಆಲೋಚಿಸಿ ಬೇರೆ ವಿಷಯ ಪ್ರಸ್ತಾಪಿಸಿದ. ಶ್ರೀರಾಮಕೃಷ್ಣರಿಗೆ ವಿವಾಹವಾಗಿದೆಯೇ ಎಂದು ಕೇಳಿ ತಿಳಿದುಕೊಂಡ ಬಳಿಕ ಹೇಳಿದ, ನೋಡು, ಅದ್ವೈತ ಸಾಧನೆ ಮಾಡಬೇಕೆಂದರೆ ಗುರುವಿನಿಂದ ಉಪದೇಶ ತೆಗೆದುಕೊಳ್ಳುವ ಮೊದಲು ಜುಟ್ಟು ಜನಿವಾರಗಳನ್ನೆಲ್ಲ ತೊರೆದು ಶಾಸ್ತ್ರೋಕ್ತವಾಗಿ ಸನ್ಯಾಸ ತೆಗೆದುಕೊಳ್ಳಬೇಕಾಗುತ್ತದೆ. ಇದಕ್ಕೆ ನೀನು ಸಿದ್ಧನಿರುವೆಯಾ? ಹಾಗಿದ್ದಲ್ಲಿ ಮಾತ್ರ ಮುಂದಿನ ಕೆಲಸ. ಸನ್ಯಾಸ ಸ್ವೀಕರಿಸಲು ಶ್ರೀರಾಮಕೃಷ್ಣರೇನೋ ಸಂತೋಷದಿಂದ ಸಮ್ಮತಿಸಿದರು. ಆದರೆ ಮಗ ಸನ್ಯಾಸಿಯಾದನೆಂದು ತಿಳಿದರೆ ಅವರ ತಾಯಿಯ ಗತಿಯೇನಾದೀತು? ಈಗಾಗಲೇ ಸಾಕಷ್ಟು ನೊಂದಿರುವ ಜೀವಕ್ಕೆ ಇದೊಂದು ಮರ್ಮಾಘಾತವಾದೀತು. ಇದನ್ನು ಆಲೋಚಿಸಿ ಅವರು ತೋತಾಪುರಿಗೆ ಪರಿಸ್ಥಿತಿಯನ್ನು ವಿವರಿಸಿದರು. ಆದರೆ ಸನ್ಯಾಸ ದೀಕ್ಷೆಯನ್ನು ರಹಸ್ಯವಾಗಿ ನೀಡುವುದಾದರೆ ತಾವು ಅದಕ್ಕೆ ಸಿದ್ಧ ಎಂದರು. ತೋತಾಪುರಿಗೆ ವಿಷಯಾರ್ಥವಾಯಿತು. ಆಗಲಿ, ಒಂದು ಶುಭ ಮುಹೂರ್ತದಲ್ಲಿ ನಾನು ನಿನಗೆ ಗುಟ್ಟಾಗಿ ದೀಕ್ಷೆ ಕೊಡುತ್ತೇನೆ ಎಂದು ಆಶ್ವಾಸನೆ ನೀಡಿದ. ಅಲ್ಲಿಯವರೆಗೂ ದಕ್ಷಿಣೇಶ್ವರದಲ್ಲೇ ಇರಲು ನಿರ್ಧರಿಸಿ ಪಂಚವಟಿಗೆ ಹೋಗಿ ತನ್ನ ಆಸನವನ್ನು ಹರಡಿದ. ಸನ್ಯಾಸ ದೀಕ್ಷೆಗೆ ಒಂದು ಶುಭ ದಿನವನ್ನು ಗೊತ್ತುಪಡಿಸಲಾಯಿತು. ಅದರ ಮುನ್ನಾ ದಿನ ಪೂರ್ವಭಾವಿ ಕರ್ಮಗಳನ್ನೆಲ್ಲ ಈಡೇರಿಸಲು ಸನ್ನದ್ಧರಾದರು ಶ್ರೀರಾಮಕೃಷ್ಣರು. ಮೊದಲಿಗೆ ಪೂರ್ವಜರ ಆತ್ಮಗಳ ತೃಪ್ತಿಗಾಗಿ ಶ್ರಾದ್ದಾದಿಗಳನ್ನು ನೆರವೇರಿಸುವಂತೆ ನಗ್ನ ಸನ್ಯಾಸಿ ಆದೇಶಿಸಿದ. ಅದಾದ ಬಳಿಕ ಶಿಷ್ಯನು ತನ್ನ ಸ್ವಂತ ಆತ್ಮತೃಪ್ತಿಗಾಗಿ ಮಾಡಿಕೊಳ್ಳುವ ಶ್ರಾದ್ದ ಕರ್ಮ. ಇದೇಕೆಂದರೆ ಸನ್ಯಾಸ ದೀಕ್ಷೆಯನ್ನು ತೆಗೆದುಕೊಳ್ಳುವಾಗ ಸಾಧಕನು ಭೂಲೋಕ ಭುವರ್ಲೋಕವೇ ಮೊದಲಾದ ಯಾವುದೇ ಲೋಕಗಳನ್ನು ಪಡೆದುಕೊಳ್ಳುವ ಇಚ್ಛೆಯನ್ನು ಸಂಪೂರ್ಣವಾಗಿ ತೊರೆಯಬೇಕು ಮತ್ತು ಅದಕ್ಕೆ ಮೊದಲು ತನ್ನ ಪ್ರೇತಕ್ಕೆ ತಾನೇ ಪಿಂಡ ಪ್ರದಾನ ಮಾಡಿಕೊಳ್ಳಬೇಕು ಎಂದು ಶಾಸ್ತ್ರ ಹೇಳುತ್ತದೆ. ತೋತಾಪುರಿಯ ಆದೇಶಗಳನ್ನೆಲ್ಲ ಶ್ರೀರಾಮಕೃಷ್ಣರು ನೆರವೇರಿಸಿದರು. ಪೂರ್ವಭಾವಿ ಕರ್ಮಗಳೆಲ್ಲ ಮುಗಿದುವು. ದೀಕ್ಷಾ ಪ್ರಧಾನದ ಅತಿ ಮುಖ್ಯವಾದ ಕಾರ್ಯ ಮರುದಿನ ಬ್ರಾಹ್ಮಿ ಮುಹೂರ್ತದಲ್ಲಿ. ಆ ರಾತ್ರಿ ಶ್ರೀರಾಮಕೃಷ್ಣರು ಶಾಸ್ತ್ರವಿಧಿಯಂತೆ ಉಪವಾಸವಿದ್ದು ಮರುದಿನದ ಕರ್ಮಗಳಿಗೆ ಬೇಕಾದ ಪದಾರ್ಥಗಳನ್ನೆಲ್ಲ ಸಂಗ್ರಹಿಸಿ ಪಂಚವಟಿಯ ಆಲದ ಮರದ ಬಳಿಯಲ್ಲಿದ್ದ ಸಾಧನಾ ಕುಟೀರದಲ್ಲಿಟ್ಟುಕೊಂಡು ದೀಕ್ಷಾ ಮುಹೂರ್ತವನ್ನು ನಿರೀಕ್ಷಿಸುತ್ತಾ ಆನಂದದಿಂದ ಕುಳಿತರು.
ಧನ್ಯವಾದಗಳು. ಇಂದಿಗೆ ಅಧ್ಯಾಯ 46 ಸಂಪೂರ್ಣವಾಯಿತು. ಮುಂದಿನ ಸಂಚಿಕೆಯಲ್ಲಿ ಹೊಸ ಅಧ್ಯಾಯವನ್ನು ಪ್ರಾರಂಭಿಸೋಣ. ಓಂ ಶಾಂತಿ ಶಾಂತಿ ಶಾಂತಿ. ಹರಿ ಓಂ ತತ್ಸತ್. ಶ್ರೀರಾಮಕೃಷ್ಣಾರ್ಪಣಮಸ್ತು. ಸರ್ವೇ ಜನ ಸುಖಿನೋ ಭವಂತು. ಜೈ ಶ್ರೀಮಾತಾ.